ಎಲ್ಲ ಆತ್ಮೀಯ ಅಣ್ಣ ತಮ್ಮಂದಿರು, ಸಹೋದರರು ಸಹೋದರಿಯರು ಆಗಮಿಸಿದಿರಿ. ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ಅರಕಲಗೂಡು ಕ್ಷೇತ್ರಕ್ಕೆ ಯಾವುದಾದ್ರು ಕಾರ್ಯಕ್ರಮಕ್ಕೆ ಇದೇ ಮೊದಲನೇ ಬಾರಿ ಬಂದಿರುವಂಥದ್ದು. ಆದರೂ ಕೂಡ ನಾ ಮೊದಲನೇ ಬಾರಿ ಬಂದಿದ್ರು ಕೂಡ ಇಷ್ಟೊಂದು ಜನ ಬಹಳ ಪ್ರೀತಿಯಿಂದ, ಅಭಿಮಾನದಿಂದ ಬಹಳಷ್ಟು ಘೋಷಣೆಗಳನ್ನ ಕೂಗಿ ನನ್ನ ಪ್ರೀತಿಯಿಂದ ಬರಮಾಡ್ಕೊಂಡಿದ್ದೀರಿ. ಅದು ತಂದೆಯವ್ರ ಮೇಲೆ, ಸಿದ್ದರಾಮಯ್ಯ ಅವ್ರ ಮೇಲೆ ಇರುವಂಥ ನಿಮ್ಮ ಅಭಿಮಾನ, ಪ್ರೀತಿ, ಅದನ್ನೇ ನನಗೂ ಕೂಡ ತೋರಿಸಿದ್ದೀರಿ. ನಿಮ್ಮ ಒಂದು ಪ್ರೀತಿ ಅಭಿಮಾನಕ್ಕೆ ನಾವು ಯಾವಾಗಲೂ ಕೂಡ ಚಿರಋಣಿಯಾಗಿರ್ಬೇಕು, ಚಿರಋಣಿಯಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ಅಣ್ಣೆ ಚಾಕ್ನಹಳ್ಳಿ ಚಾಕ್ನಹಳ್ಳಿಯಲ್ಲಿ ಸಂಗೊಳ್ಳಿ ರಾಯಣ್ಣವ್ರ ಪ್ರತಿಮೆ ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡ್ತಿದ್ದೀರಾ. ಬಹಳ ಸಂತೋಷವಾದಂಥ ವಿಚಾರ. ನಾ ಯಾವಾಗಲೂ ಹೇಳ್ತಾ ಇರ್ತೀನಿ, ಪ್ರತಿಯೊಂದು ಸಮುದಾಯದವರು ಅದ್ರೊಳಗೂ ಕೂಡ ಯಾರು ಹಿಂದುಳಿದಿರ್ತಾರೆ, ಶೋಷಿತರಿರ್ತಾರೆ, ಅಲ್ಪಸಂಖ್ಯಾತರಿರ್ತಾರೆ, ಇಂಥ ಸಮುದಾಯಗಳು ಯಾವಾಗಲೂ ಕೂಡ ಒಬ್ಬ ಮಹನೀಯರನ್ನ ತಮ್ಮ ಸಮುದಾಯದ ಪ್ರತೀಕ ಮಾಡಿಕೊಂಡು ಅವರ ಮೂಲಕ ತಮ್ಮ ಆತ್ಮವಿಶ್ವಾಸನ ಹೆಚ್ಚಿಸ್ಕೊಳ್ಳುವಂಥ ಕೆಲಸ ಮಾಡ್ತಾರೆ. ಯಾಕೆ ಅಂತಂದ್ರೆ ಮೇಲ್ವರ್ಗದವರು ಅಥವಾ ಮುಂದು ಮುಂದುವರೆದಂಥ ಜಾತಿಯವರು ಅವ್ರಿಗಾಗಲೇ ಸಾವಿರಾರು ವರ್ಷಗಳಿಂದ ಅಧಿಕಾರನ ಅನುಭವಿಸಿರ್ತಾರೆ, ಸಂಪತ್ತನ್ನು ಅನುಭವಿಸಿರ್ತಾರೆ. ಅವ್ರಿಗೆ ಯಾವಾಗಲೂ ಕೂಡ ನಾವೇನಾದ್ರೂ ಕೂಡ ಸಮಾಜದಲ್ಲಿ ಸಾಧಿಸ್ಬೋದು ಅನ್ನೋ ಒಂದು ಆತ್ಮವಿಶ್ವಾಸ ಇರುತ್ತೆ. ಆದ್ರೆ ಹಿಂದುಳಿದವರು ಪಾಪ ಸಾವಿರಾರು ವರ್ಷಗಳಿಂದ ಹಿಂದುಳಿದಿದ್ದರಿಂದ, ಶೋಷಣೆಗೆ ಒಳಗಾಗಿದ್ದರಿಂದ, ತುಳಿತಕ್ಕೆ ಒಳಗಾಗಿದ್ದರಿಂದ ಅವರೆಲ್ಲ ಆತ್ಮವಿಶ್ವಾಸ ಸಹಜವಾಗಿ ಕಮ್ಮಿ ಇರುತ್ತೆ. ಹಾಗಾಗಿ ನಾವು ನಮ್ಮ ಆತ್ಮವಿಶ್ವಾಸ ಹೆಚ್ಚಿಸ್ಕೋಬೇಕು ಅಂತಂತಂದ್ರೆ, ಸಂಘಟಿತರಾಗಬೇಕು ಅಂತಂತಂದ್ರೆ ಇಂಥ ಕಾರ್ಯಕ್ರಮಗಳು ಮುಖ್ಯ. ನಮ್ಮ ಸಮುದಾಯದಲ್ಲೇ ಯಾರಾದರೂ ಸಾಧನೆ ಮಾಡಿರುವಂತಹ ಮಹಾಪುರುಷರನ್ನ, ಮಹನೀಯರನ್ನ ಗುರುತಿಸ್ಕೊಂಡು ಅವರ ಕಾರ್ಯಕ್ರಮಗಳನ್ನು ಮಾಡಿದಾಗ ಅದ್ರ ಮೂಲಕ ನಮ್ಮ ಎಲ್ಲ ಯುವ ಪೀಳಿಗೆಗಳಿಗೆ ಅವ್ರು ಮಾಡಿದಂಥ ಸಾಧನೆಗಳನ್ನು ತಿಳಿಸ್ಕೊಟ್ಟಾಗ ನಮಗೂ ಕೂಡ ಸ್ಫೂರ್ತಿ ಬರುತ್ತೆ. ನಮ್ಮ ಸಮುದಾಯದಲ್ಲಿ ಹುಟ್ಟಿದಂಥ ಇಂತಹ ಪುರುಷರು ಇಂತಹ ಎಲ್ಲ ದೊಡ್ಡ ಸಾಧನೆ ಮಾಡಿರ್ಬೇಕಾದ್ರೆ ನಾವು ಕೂಡ ನಮ್ಮ ಕೈಲೂ ಕೂಡ ಮಾಡಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದು ಆತ್ಮವಿಶ್ವಾಸ ಹೆಚ್ಚುತ್ತೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳನ್ನ ಪ್ರತಿ ಕಡೆ ಮಾಡು, ಪ್ರತಿಯೊಂದು ಹಳ್ಳಿಗಳಲ್ಲೂ ಮಾಡಬೇಕು, ರಾಜ್ಯದ ಮೂಲೆ ಮೂಲೆಯಲ್ಲೂ ಮಾಡಬೇಕು ಅಂತ ಕಾರ್ಯಕ್ರಮಗಳನ್ನ ಇವತ್ತು ಅಣ್ಣೆ ಚಾಕ್ನಹಳ್ಳಿ ಗ್ರಾಮದವ್ರು ಮಾಡಿದೀರಾ. ಬಹಳ ಸಂತೋಷವಾದ ವಿಚಾರ. ಮತ್ತೆ ನನ್ನನ್ನು ಕರೆದಿದ್ದೀರಾ, ನಿಮಗೆ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮತ್ತೆ ಆ, ನಾ ಈಗಾಗಲೇ ಹೇಳ್ತಾ ಇದ್ದೆ, ಎಲ್ಲರೂ ಕೂಡ ಹೇಳ್ತಾ ಇದ್ರು, ಆ, ನಮ್ಮ ಹಿಂದುಳಿದ ವರ್ಗದವರು ಮೇಲ್ ಬರಬೇಕು ಅಂತಂದ್ರೆ, ಮುಂದುವರಿಬೇಕು ಅಂತಂತಂದ್ರೆ ಸಂಘಟಿತರಾಗಬೇಕು, ಹೋರಾಟ ಹೋರಾಟ ಮಾಡಬೇಕು ಅಂತ ಹೇಳಿ. ಹಾಗೆ ಹೋರಾಟ ಮಾಡಬೇಕು ಅಂತಂತಂದ್ರೆ ಆ ಹೋರಾಟದ ನಾಯಕತ್ವವನ್ನು ಯಾರಾದ್ರೂ ವಹಿಸ್ಕೋಬೇಕು. ಆ ನಾಯಕತ್ವವನ್ನು ವಹಿಸ್ಕೊಂಡಿರೋರ್ಗೆ ಎಲ್ಲ ಸಮುದಾಯದವರು ಸೇರಿ ಒಗ್ಗಟ್ಟಾಗಿ ಅವ್ರಿಗೆ ಬೆಂಬಲ ಕೊಟ್ಟಾಗ ಆ ನಾಯಕನ ಬಲ ಹೆಚ್ಚಾಗುತ್ತೆ, ಆ ನಾಯಕ ಸಮುದಾಯದವ್ರ ಪರವಾಗಿ ಹೋರಾಡೋದಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಹಿಂದುಳಿದ ವರ್ಗದವರೇ.